ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಹಲವಾರು ವಿಷಯಗಳ ವರದಿಗಳನ್ನು ತಾವು ಗಮನಿಸ್ಬೋದು. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಥರ ಅಂಗವಿಕಲರ ವಿಧಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಮೊದಲು ಎರಡು ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಯ ಪ್ರಕಾರ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಯ ಪ್ರಕಾರ ಏಳು ಥರದ ವಿಕಲಚೇತನರಿದ್ದರು. ಈಗ ಎರಡು ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಥರ ಅಂಗವಿಕಲರು ಇರುವುದನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೀವಿ. ಇದರಲ್ಲಿ ಹಲವಾರು ವಿಧಗಳಿವೆ, ಹಲವಾರು ಪ್ರಕಾರಗಳಿವೆ. ಆ ಎಲ್ಲ ಪ್ರಕಾರಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನ ನಮ್ಮ ಚಾನಲ್ನಲ್ಲಿ ತಮ್ಮ ಜೊತೆಗೆ ಮಾಡ್ತಾಯಿದೆ. ಆ ಒಂದು ದೃಷ್ಟಿಯಿಂದ ಇವತ್ತೊಂದು ಥರದ ವಿಶೇಷ ಚೇತನರ ಪ್ರಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಶೇಷ ಚೇತನ ಪ್ರಕಾರ ಅಂತಂದರೆ ಇಲ್ಲಿ ದೃಷ್ಟಿದೋಷ ವಿಶೇಷ ಚೇತನರು. ಇದರಲ್ಲಿ ದೃಷ್ಟಿದೋಷ ವಿಚೇತ ವಿಶೇಷ ಚೇತನರಲ್ಲಿ ಮತ್ತೆ ಎರಡು ಭಾಗವಾಗಿ, ಅಂದರೆ ಎರಡು ಪ್ರಕಾರವಾಗಿ, ಅಂದರೆ ಒಂದು ಪೂರ್ಣ ಪ್ರಮಾಣದ ಅಂಗವಿಕಲತೆ ಅಂದರೆ ದೃಷ್ಟಿದೋಷ ಇರ್ತಕ್ಕಂಥ ವಿಶೇಷ ಚೇತನರು, ಇನ್ನು ಮಂದ ದೃಷ್ಟಿ ಅಂತಂತಾರೆ, ಇನ್ನೊಂದು ಕಡಿಮೆ ದೃಷ್ಟಿ ಇರ್ತಕ್ಕಂಥ ದೃಷ್ಟಿದೋಷ ಇರ್ತಕ್ಕಂಥ ವಿಶೇಷ ಚೇತನರು. ಇವತ್ತಿನ ದಿನ ಕಡಿಮೆ ದೃಷ್ಟಿದೋಷ ಇರ್ತಕ್ಕಂಥ ವಿಕಲಚೇತನರ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಡಿಮೆ ದೃಷ್ಟಿದೋಷದ ವಿಕಲಚೇತನರು ಅಂತಂದರೆ ಏನು ಅಂತಂದರೆ, ಇಲ್ಲಿ ಒಂದು ಕಡಿಮೆ ದೃಷ್ಟಿ ಯಾಕೆ ಹೇಗಿರ್ತದೆ, ಇದರ ಇದರ ಚಿಹ್ನೆಗಳಂದರೆ ಮಸುಕಾದ ದೃಷ್ಟಿ, ಓದುವುದು ಮತ್ತು ವಾಹನ ಚಲಿಸುವಂಥ ದೈನಂದಿನ ಕೆಲಸಗಳನ್ನು ಮಾಡಲು ಸಾಕಷ್ಟು ಚೆನ್ನಾಗಿ ಕಾಣದಿರುವುದು ಈ ಒಂದು ರೋಗದ ಒಂದು ನೋಟ. ಇದರ ರೋಗ ನಿರ್ಣಯ ಅಂತಂದರೆ ಹಿಗ್ಗಿದ ಕಣ್ಣಿನ ಪರೀಕ್ಷೆ, ಅಂದರೆ ಕಣ್ಣನ್ನು ಹಿಗ್ಗಿಸಿ ನೋಡ್ತಕ್ಕಂಥದ್ದು. ಚಿಕಿತ್ಸೆ ಏನಂದರೆ ದೃಷ್ಟಿ ದಾ ದೃಷ್ಟಿ ಸಾಧನಗಳು ಮತ್ತು ದೃಷ್ಟಿ ಪುನರ್ವಸತಿ. ಹೀಗೆ ಇಲ್ಲಿ ಕಡಿಮೆ ದೃಷ್ಟಿ ಎಂದರೆ ಏನು ಅಂತಂದರೆ, ಕಡಿಮೆ ದೃಷ್ಟಿ ಎಂಬುದು ದೃಷ್ಟಿ ಸಮಸ್ಯೆಯಾಗಿದ್ದು ಇದು ದೈನಂದಿನ ಚಟುವಟಿಕೆಗಳನ್ನು ಮಾಡಲು ಕಷ್ಟಕರವಾಗಿಸುತ್ತದೆ. ಇದನ್ನು ಕನ್ನಡಕ, ಕಾಂಟ್ಯಾಕ್ಟ್ ಲೆನ್ಸ್ಗಳು ಮತ್ತು ಔಷಧ ಮತ್ತು ಶಸ್ತ್ರಚಿಕಿತ್ಸೆ ಅಂತ ಇತರ ಪ್ರಮಾಣಿತ ಪ್ರಮಾಣಿತ ಚಿಕಿತ್ಸೆಯಿಂದ ಸರಿಪಡಿಸಲು ಸಾಧ್ಯವಿಲ್ಲ. ಈ ಕೆಳಗಿನವುಗಳನ್ನು ಮಾಡಲು ನಿಮಗೆ ಸಾಕಷ್ಟು ಚೆನ್ನಾಗಿ ನೋಡಲು ಸಾಧ್ಯವಾಗದಿದ್ದರೆ ನಿಮಗೆ ದೃಷ್ಟಿ ಕಡಿಮೆಯಾಗಬಹುದು. ಏನದಂದರೆ ಓದು ಓದುವುದು, ಡ್ರೈವ್ ಮಾಡಿ, ಜನರ ಮುಖಗಳನ್ನು ಗುರುತಿಸಿ, ಬಣ್ಣಗಳನ್ನು ಬೇರೆ ಬೇರೆಯಾಗಿ ಹೇಳಿ, ನಿಮ್ಮ ಟಿ ವಿ ಅಥವಾ ಕಂಪ್ಯೂಟರ್ ಪರದೆಯನ್ನು ಸ್ಪಷ್ಟವಾಗಿ ನೋಡಿ.
ಈಗ ಕಡಿಮೆ ದೃಷ್ಟಿಯ ಪ್ರಕಾರಗಳು ಯಾವುವು ಅಂತಂದರೆ, ಇಲ್ಲಿ ನಿಮಗೆ ಇರುವ ದೃಷ್ಟಿದೋಷದ ಪ್ರಕಾರವು ನಿಮ್ಮ ದೃಷ್ಟಿದೋಷಕ್ಕೆ ಕಾರಣವಾದ ರೋಗ ಅಥವಾ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ದೃಷ್ಟಿದೋಷದ ಸಾಮಾನ್ಯ ವಿಧಗಳು ಯಾವುವು ಅಂತಂದರೆ, ಕೇಂದ್ರ ದೃಷ್ಟಿ ನಷ್ಟ ಅಂದರೆ ನಿಮ್ಮ ದೃಷ್ಟಿಯ ಮಧ್ಯದಲ್ಲಿರುವ ವಸ್ತುಗಳನ್ನು ನೋಡಲು ಸಾಧ್ಯವಾಗದಿರುವುದು, ಇದು ಕೇಂದ್ರ ದೃಷ್ಟಿ ನಷ್ಟ. ಇನ್ನು ಬಾಹ್ಯ ದೃಷ್ಟಿ ನಷ್ಟ ಅಂದರೆ ನಿಮ್ಮ ಕಣ್ಣುಗಳ ಮೂಲೆಗಳಿಂದ ವಸ್ತುಗಳನ್ನು ನೋಡಲು ಸಾಧ್ಯವಾಗದಿರುವುದು, ಇದು ಬಾಹ್ಯ ದೃಷ್ಟಿ ದೃಷ್ಟಿ ನಷ್ಟ. ಮತ್ತು ರಾತ್ರಿ ಕುರುಡುತನ, ಕಡಿಮೆ ಬೆಳಕಿನಲ್ಲಿ ನೋಡಲು ಸಾಧ್ಯವಾಗುವುದಿರುವುದು, ಇದು ಒಂದು ದೃಷ್ಟಿದೋಷದ ಪ್ರಕ ಪ್ರಕಾರಗಳು. ಇನ್ನು ಮಸುಕಾದ ಅಥವಾ ಮಸುಕಾದ ದೃಷ್ಟಿ, ಇದು ಸಹಿತ ಒಂದು ಪ್ರಕಾರ. ಇನ್ನು ದೃಷ್ಟಿ ಕಡಿಮೆಯಾಗಲು ಕಾರಣಗಳೇನು ಅಂತಂದರೆ, ಅನೇಕ ವಿಭಿನ್ನ ಕಣ್ಣಿನ ಕಾಯಿಲೆಗಳು ದೃಷ್ಟಿ ಕಡಿಮೆಯಾಗಲು ಕಾರಣವಾಗ್ಬೋದು. ಆದರೆ ಸಾಮಾನ್ಯ ಕಾರಣಗಳು ಅಂದರೆ ಸಾಮಾನ್ಯವಾಗಿ ಯಾವ್ಯಾವ ಕಾರಣಗಳಿರ್ತವೆ ಅಂದರೆ, ವಯಸ್ಸಿಗೆ ಸಂಬಂಧಿಸಿದ ಮ್ಯಾಕ್ಯುಲರ್ ಡಿಜೆನರೇಷನ್ ಅಂದರೆ ಎ ಎಮ್ ಡಿ ಮತ್ತು ಕಣ್ಣಿನ ಪೊರೆಗಳು ಮತ್ತು ಡಯಾಬಿಟಿಕ್ ರೆಟಿನೋಪಿಸ್ ರೆಟಿನೋಪತಿ ಅಂದರೆ ಮಧುಮೇಹ ಇರುವವರಲ್ಲಿ ದೃಷ್ಟಿ ನಷ್ಟಕ್ಕೆ ಕಾರಣವಾಗುವ ಸ್ಥಿತಿಗಳಿರ್ತವೆ. ಇನ್ನು ಇನ್ನೊಂದು ಏನಂತಂದರೆ ಗ್ಲುಕೋಮಾ, ಇದು ಥರ ಕಾರಣಗಳು ದೃಷ್ಟಿ ಕಡಿಮೆಯಾಗಲು ಕಾರಣ ಆಗಿರ್ತದೆ. ಇನ್ನು ದೃಷ್ಟಿ ಕಡಿಮೆಯಾಗುವುದು ವಯಸ್ಸಾದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ, ಏಕೆಂದರೆ ಇದಕ್ಕೆ ಕಾರಣವಾಗುವ ಹಲವು ಕಾಯಿಲೆಗಳು ವಯಸ್ಸಾದವರಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ವಯಸ್ಸಾಗುವುದು ಮಾತ್ರ ದೃಷ್ಟಿ ಕಡಿಮೆಯಾಗಲು ಕಾರಣವಲ್ಲ, ಕಣ್ಣು ಮತ್ತು ಮೆದುಳಿನ ಗಾಯಗಳು ಮತ್ತು ಕೆಲವು ಆನುವಂಶಿಕ ಅಸ್ವಸ್ಥತೆಗಳು ಸಹ ಈ ದೃಷ್ಟಿ ಕಡಿಮೆಯಾಗಲು ಕಾರಣವಾಗ್ಬೋದು. ಇನ್ನು ನನ್ನ ಕಣ್ಣಿನ ವೈದ್ಯರು ದೃಷ್ಟಿ ಕಡಿಮೆ ಇದೆ ಎಂದು ಹೇಗೆ ಪರಿಶೀಲಿಸುತ್ತಾರೆ ಅಂತ ವಿಚಾರ ಮಾಡೋದಾದರೆ, ನಿಮ್ಮ ವೈದ್ಯರು ದೃಷ್ಟಿಹೀನತೆಯನ್ನು ಹಿಗ್ಗಿದ ಕಣ್ಣಿನ ಪರೀಕ್ಷೆಯ ಭಾಗವಾಗಿ ಪರಿಶೀಲಿಸಬಹುದು. ಪರೀಕ್ಷೆಯು ಸರಳ ಮತ್ತು ನೋವು ರಹಿತವಾಗಿರುತ್ತದೆ. ನೀ ನಿಮ್ಮ ವೈದ್ಯರು ಹತ್ತಿರ ಮತ್ತು ದೂರದಲ್ಲಿರುವ ಅಕ್ಷರಗಳನ್ನು ಓದಲು ನಿಮ್ಮನ್ನು ಕೇಳುತ್ತಾರೆ ಮತ್ತು ನಿಮ್ಮ ದೃಷ್ಟಿಯ ಮಧ್ಯದಲ್ಲಿ ಮತ್ತು ಅಂಚುಗಳಲ್ಲಿರುವ ವಸ್ತುಗಳನ್ನು ನೀವು ನೋಡಬಹುದೇ ಎಂದು ಪರಿಶೀಲಿಸುತ್ತಾರೆ. ನಂತರ ಅವರು ನಿಮ್ಮ ಪಾಪೆಯನ್ನು ಹಿಗ್ಗಿಸಲು ಮತ್ತು ಇತರ ಕಣ್ಣಿನ ಸಮಸ್ಯೆಗಳನ್ನು ಪರಿ ಪರಿಶೀಲಿಸಲು ಕೆಲವು ಕಣ್ಣಿನ ಹನಿಗಳನ್ನು ನೀಡುತ್ತಾರೆ. ದೃಷ್ಟಿ ಕಡಿಮೆಯಾಗಲು ಕಾರಣವಾಗುವ ಪರಿಸ್ಥಿತಿಗಳು ಸೇರಿದಂತೆ ಹಿಗ್ಗಿದ ಕಣ್ಣಿನ ಪರೀಕ್ಷೆಯಿಂದ ಏನನ್ನು ವೀಕ್ಷಿಸಬಹುದು ಎಂಬುದನ್ನು ತಿಳಿ ತಿಳಿದುಕೊಳ್ಳೋಣ. ಅಂದರೆ ಕಡಿಮೆ ದೃಷ್ಟಿಗೆ ಚಿಕಿತ್ಸೆ ಏನು ಅಂತಕ್ಕಂಥ ದುರ ಅಂದರೆ ದುರದೃಷ್ಟವಶಾತ್ ಕಡಿಮೆ ದೃಷ್ಟಿ ಸಾಮಾನ್ಯವಾಗಿ ಶಾಶ್ವತವಾಗಿರುತ್ತದೆ. ಕನ್ನಡಕ, ಔಷಧಿ ಮತ್ತು ಶಸ್ತ್ರಚಿಕಿತ್ಸೆ ಸಾಮಾನ್ಯವಾಗಿ ಕಡಿಮೆ ದೃಷ್ಟಿಯನ್ನು ಗುಣಪಡಿಸಲು ಸಾಧ್ಯವಿಲ್ಲ. ಆದರೆ ಕೆಲವೊಮ್ಮೆ ಅವು ದೃಷ್ಟಿಯನ್ನು ಸುಧಾರಿಸಬಹುದು, ದೈನಂದಿನ ಚಟುವಟಿಕೆಗಳನ್ನು ಹೆಚ್ಚು ಸುಲಭವಾಗಿ ಮಾಡಲು ಸಹಾಯ ಮಾಡಬಹುದು ಅಥವಾ ನಿಮ್ಮ ದೃಷ್ಟಿ ಹದಗೆಡದಂತೆ ತಡೆಯ ತಡೆಯಬಹುದು. ಇನ್ನು ಚಿಕಿತ್ಸೆಯ ಆಯ್ಕೆಗಳು ನಿಮ್ಮ ದೃಷ್ಟಿ ಕಡಿಮೆಯಾಗಲು ಕಾರಣವಾದ ದೃಷ್ಟಿನ ಕಣ್ಣಿನ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ನಿಮ್ಮ ದೃಷ್ಟಿಯನ್ನು ಸುಧಾರಿಸುವ ಅಥವಾ ನಿಮ್ಮ ಉಳಿದ ದೃಷ್ಟಿಯನ್ನು ರಕ್ಷಿಸಲು ಸಹಾಯ ಮಾಡುವ ಯಾವುದೇ ಚಿಕಿತ್ಸೆಗಳಿವೆಯೇ ಎಂದು ನಿಮ್ಮ ವೈದ್ಯರನ್ನು ಕೇಳಿ. ಇನ್ನು ನನ್ನ ಉಳಿದ ದೃಷ್ಟಿಯನ್ನು ನಾನು ಹೇಗೆ ಸದುಪಯೋಗಪಡಿಸಿಕೊಳ್ಳಬಹುದು ಅಂತಕ್ಕಂಥ ವಿಚಾರ ತಿಳಿದುಕೊಳ್ಳೋದಾದರೆ, ನಿಮಗೆ ದೃಷ್ಟಿ ಕಡಿಮೆ ಇದ್ದರೆ ನಿಮ್ಮ ದೃಷ್ಟಿಯನ್ನು ಸದುಪಯೋಗಪಡಿಸಿಕೊಳ್ಳಲು ಮತ್ತು ನೀವು ಇಷ್ಟಪಡುವ ಕೆಲಸಗಳನ್ನು ಮಾಡುವುದನ್ನು ಮುಂದುವರಿಸಲು ನೀವು ಮಾರ್ಗಗಳನ್ನು ಕಂಡುಕೊಳ್ಳಬಹುದು. ನಿಮ್ಮ ದೃಷ್ಟಿ ನಷ್ಟವು ಸ್ವಲ್ಪ ಅಲ್ಪವಾಗಿದ್ದರೆ ನಿಮ್ಮನ್ನು ಚೆನ್ನಾಗಿ ನೋಡಲು ಸಹಾಯ ಮಾಡಲು ನಿಮ್ಮ ನೀವು ಸಣ್ಣ ಬದಲಾವಣೆಗಳನ್ನು ಮಾಡಲು ಸಾಧ್ಯವಾಗಬಹುದು. ಅಂದರೆ ನೀವು ಈ ರೀತಿ ಕೆಲಸಗಳನ್ನು ಮಾಡ್ಬೋದು. ಏನು ಮಾಡ್ಬೋದು ಅಂತಂದರೆ, ಮನೆ ಅಥವಾ ಕೆಲಸದಲ್ಲಿ ಪ್ರಕಾಶಮಾನವಾದ ದೀಪಗಳನ್ನು ಬಳಸ್ಬೋದು. ಇನ್ನು ಪ್ರಜ್ವಲಿಸುವಿಕೆ ನಿರೋಧಕ ಸನ್ ಗ್ಲಾಸ್ ಧರಿಸ್ಬೋದು. ಮತ್ತು ಇನ್ನೊಂದು ಏನಂತಂದರೆ, ಓದಲು ಮತ್ತು ಇತರ ನಿಕಟ ಚಟುವಟಿಕೆಗಳಿಗೆ ವರ್ಧಕ ಮಸೂರವನ್ನು ಬಳಸಿ, ಅಂದರೆ ಸೂಕ್ಷ್ಮದರ್ಶಕನನ್ನು ಬಳಸ್ಬೋದು. ನಿಮ್ಮ ದೃಷ್ಟಿ ನಷ್ಟವು ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿಯಾಗಿ ಆಗುತ್ತಿದ್ದರೆ ದೃಷ್ಟಿ ಪುನರುತ್ಥಾನದ ಬಗ್ಗೆ ನಿಮ್ಮ ಕಣ್ಣಿನ ವೈದ್ಯರನ್ನು ಕೇಳಿ. ನಿಮ್ಮ ದೃಷ್ಟಿ ನಷ್ಟದೊಂದಿಗೆ ಹೇಗೆ ಬದುಕುವುದು ಎಂಬುದನ್ನು ಕಲಿಯಲು ತಜ್ಞರು ನಿಮಗೆ ಸಹಾಯ ಮಾಡಬಹುದು. ಇದರಲ್ಲಿ ಈ ಕೆಳಗಿನ ವಿಷಯಗಳು ಸೇರಿವೆ. ಏನೇನು ವಿಷಯಗಳು ಸೇರಿವೆ ಅಂದರೆ, ಓದಲು ವರ್ಧಕ ಸಾಧನವನ್ನು ಹೇಗೆ ಬಳಸುವುದು ಇದರ ಬಗ್ಗೆ ತಿಳಿಸಿ ಹೇಳ್ತಾರೆ ಎಂಬುದರ ಕುರಿತು ಕುರಿತು ತರಬೇತಿ ಕೊಡ್ತಾರೆ. ನೀವು ಸುಲಭವಾಗಿ ಓಡಾಡಲು ಸಾಧ್ಯವಾಗುವಂತೆ ನಿಮ್ಮ ಮನೆಯಲ್ಲಿ ಒಂದು ಹೊಂದಿಸಲು ಮಾರ್ಗದರ್ಶನ ನೀಡ್ತಾರೆ. ಇನ್ನು ನಿಮ್ಮ ದೃಷ್ಟಿ ನಷ್ಟವನ್ನು ನಿಭಾಯಿಸಲು ಸಹಾಯ ಮಾಡಲು ಸಂಪನ್ಮೂಲಗಳನ್ನು ಹಂಚಿಕೊಳ್ಳುವುದು. ಇನ್ನು ದೃಷ್ಟಿ ಪುನರುತ್ಥಾನ ಬಗ್ಗೆ ಇನ್ನಷ್ಟು ತಿಳಿಬೇಕಾದ್ರೆ, ಕಡಿಮೆ ದೃಷ್ಟಿ ಸಂಪನ್ಮೂಲಗಳು ಏನು ಅಂತಂದರೆ, ಕಡಿಮೆ ಕಡಿಮೆ ದೃಷ್ಟಿ ಮಾಹಿತಿಯನ್ನು ನೀಡುವ ಸಂಸ್ಥೆಗಳ ಬಗ್ಗೆ ತಿಳಿಯಿರಿ. ಇನ್ನು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಕಡಿಮೆ ದೃಷ್ಟಿಯ ಅಂಕಿಅಂಶಗಳು ಮತ್ತು ಡೇಟಾವನ್ನು ಹುಡುಕಿ. ಕಡಿಮೆ ದೃಷ್ಟಿಯ ಬಗ್ಗೆ ನಮ್ಮ ಫೋಟೋಗಳು ಮತ್ತು ವಿವರಗಳ ಮಧ್ಯ ಮಾಧ್ಯಮ ಲೈಬ್ರರಿಯನ್ನು ಪರಿಶೀಲಿಸಿ. ಮುದ್ರಿಸಲು ಅಥವಾ ಡೌನ್ಲೋಡ್ ಮಾಡಲು ಫ್ಲೈಯರ್ಗಳ, ಕಿರುಪುಸ್ತಕಗಳು ಮತ್ತು ಇತರ ಸಂಪನ್ಮೂಲಗಳನ್ನು ಪಡೆಯಿರಿ. ಇನ್ನು ಕಡಿಮೆ ದೃಷ್ಟಿ ಹೊಂದಿ ಹೊಂದಿರುವ ಜನರು ಹೇಗೆ ಬದುಕುತ್ತಾರೆ ಎಂಬುದರ ಕುರಿತು ಈ ವಿಡಿಯೋ ಕೆಲವೊಂದು ವಿಡಿಯೋಗಳನ್ನು ವೀಕ್ಷಿಸಿ. ಇನ್ನು ಕೊನೆಯದಾಗಿ ಸ ಈ ಒಂದು ವಿಚಾರವಾಗಿ ಏನಾದರೂ ಪ್ರಶ್ನೆ ಇದೆಯೇ ಅಂತಕ್ಕಂಥ ವಿಚಾರ ಬಂದಾಗ ಮಾಹಿತಿ ತಜ್ಞರು ನಿಮ್ಮ ಪ್ರಶ್ನೆಗಳಿಗೆ ಈ ಇಂಗ್ಲೀಷ್ ಮತ್ತು ಸ್ಪ್ಯಾನಿಷ್ ಭಾಷೆಯಲ್ಲಿ ಉತ್ತರಿಸ್ಬೋದು. ಹೀಗೆ ಹಲವಾರು ವಿಷಯಗಳನ್ನು ಒಳಗೊಂಡ ಈ ದೃಷ್ಟಿದೋಷ, ಕಡಿಮೆ ದೃಷ್ಟಿದೋಷ ವಿಶೇಷಚೇತನ ಬಗ್ಗೆ ತಿಳಿದುಕೊಂಡೆವು. ವ್ಯಕ್ತಿಯ ದೃಷ್ಟಿ ನಷ್ಟ ನಷ್ಟ ಎಷ್ಟು ತೀವ್ರ ತೀವ್ರವಾಗಿದೆ ಎಂಬುದನ್ನು ವಿವರಿಸಲು ವಿಭಿನ್ನ ಮಾರ್ಗಗಳಿವೆ. ವಿಶ್ವ ಆರೋಗ್ಯ ಸಂಸ್ಥೆಯು ಕಡಿಮೆ ದೃಷ್ಟಿಯನ್ನು ಇಪ್ಪತ್ತು ಬಾರ್ ಎಪ್ಪತ್ತು ಮತ್ತು ಇಪ್ಪತ್ತು ಬಾರ್ ನಾಲ್ಕುನೂರು ನಡುವಿನ ದೃಷ್ಟಿ ತೀಕ್ಷ್ಣತೆ ಎಂದು ವ್ಯಾಖ್ಯಾನಿಸುತ್ತದೆ. ಇದು ಸಾಧ್ಯವಾದಷ್ಟು ಉತ್ತಮ ತಿದ್ದುಪಡಿಯೊಂದಿಗೆ ಮತ್ತು ಅಥವಾ ಇಪ್ಪತ್ತು ಡಿಗ್ರಿ ಅಥವಾ ಅದಕ್ಕಿಂತ ಕಡಿಮೆ ದೃಶ್ಯ ಕ್ಷೇತ್ರವನ್ನು ಹೊಂದಿರುತ್ತದೆ. ಕುರುಡನು ಕುರುಡುತನವನ್ನು ಇಪ್ಪತ್ತು ಬಾರ್ ನಾಲ್ಕುನೂರಕ್ಕಿಂತ ಕೆಟ್ಟದಾದ ದೃಷ್ಟಿ ತೀಕ್ಷ ತೀಕ್ಷ್ಣ ತೀಕ್ಷ್ಣತೆ ಸಾಧ್ಯವಾದಷ್ಟು ಉತ್ತಮ ತಿದ್ದುಪಡಿಯೊಂದಿಗೆ ಅಥವಾ ಹತ್ತು ಡಿಗ್ರಿ ಅಥವಾ ಅದಕ್ಕಿಂತ ಕಡಿಮೆ ದೃಶ್ಯ ಕ್ಷೇತ್ರವನ್ನು ಹೊಂದಿರುತ್ತದೆ ಎಂದು ವ್ಯಾಖ್ಯಾನಿಸಲಾಗಿದೆ. ಇಪ್ಪತ್ತು ಬಾರ್ ಎಪ್ಪತ್ತು ದೃಷ್ಟಿ ತೀಕ್ಷ್ಣತೆ ಇರುವವರು ಇಪ್ಪತ್ತು ಅಡಿ ಎತ್ತರದಿಂದ ನೋಡಬಹುದಾದ ಕೋನವನ್ನು ಸಾಮಾನ್ಯ ದೃಷ್ಟಿ ಇರುವವರು ಎಪ್ಪತ್ತು ಅಡಿ ಎತ್ತರದಿಂದ ನೋಡಬಲ್ಲರು. ಇನ್ನು ಇಪ್ಪತ್ತು ಬಾರ್ ನಾಲ್ಕುನೂರು ತಿ ದೃಷ್ಟಿ ತೀಕ್ಷ್ಣತೆ ಇರುವವರು ಇಪ್ಪತ್ತು ಅಡಿ ಎತ್ತರದಿಂದ ನೋಡಬಹುದಾದ ಕೋನವನ್ನು ಸಾಮಾನ್ಯ ದೃಷ್ಟಿ ಇರುವವರು ನಾಲ್ಕುನೂರು ಅಡಿ ಎತ್ತರದಿಂದ ನೋಡಬಲ್ಲ ಕೋನವನ್ನು. ಸಾಮಾನ್ಯ ದೃಷ್ಟಿ ಕ್ಷೇತ್ರವು ಸುಮಾರು ನೂರ ಅರವತ್ತು ಬಾರ್ ನೂರ ಎಪ್ಪತ್ತು ಡಿಗ್ರಿಗಳಷ್ಟು ಅಡ್ಡಲಾಗಿ ಇರುತ್ತದೆ.
ಮಕ್ಕಳಲ್ಲಿ ದೃಷ್ಟಿದೋಷ ಹೇಗಿರ್ತದೆ ಅಂದರೆ, ದೃಷ್ಟಿಹೀನತೆಯು ಮಗುವು ಜಗತ್ತನ್ನು ಹೇಗೆ ಅರ್ಥ ಮಾಡಿಕೊಳ್ಳುತ್ತದೆ ಮತ್ತು ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಬದಲಾಯಿಸುತ್ತದೆ. ದೃಷ್ಟಿಹೀನತೆಯು ಮಗುವಿನ ಅರಿವಿನ, ಭಾವನಾತ್ಮಕ, ನರವೈಜ್ಞಾನಿಕ ಮತ್ತು ದೈಹಿಕ ಬೆಳವಣಿಗೆ ಮೇಲೆ ಪರಿಣಾಮ ಬೀರಬಹುದು. ಬಹುಶಃ ಮಗುವು ಅನುಭವಿಸುವ ಅನುಭವಗಳ ವ್ಯಾಪ್ತಿ ಮತ್ತು ಮಾಹಿತಿಯ ಪ್ರಕಾರಗಳನ್ನು ಸೀಮಿತಗೊಳಿಸುತ್ತದೆ. ದೃಷ್ಟಿಹೀನತೆ ಇರುವ ಸುಮಾರು ಮೂರನೇ ಎರಡರಷ್ಟು ಮಕ್ಕಳು ಮಾನಸಿಕ ಕುಂಠಿತ, ಸೆರೆಬ್ರಲ್ ಪಾಲ್ಸಿ, ಶ್ರವಣದೋಷ ಹಾಗೂ ಅಪಸ್ಮಾರದಂತಹ ಒಂದು ಅಥವಾ ಹೆಚ್ಚಿನ ಬೆಳವಣಿಗೆ ವಿಕಲಾಂಗತೆಗಳನ್ನು ಹೊಂದಿರುತ್ತಾರೆ. ಸೌಮ್ಯ ದೃಷ್ಟಿಹೀನತೆ ಇರುವ ಮಕ್ಕಳಿಗಿಂತ ಹೆಚ್ಚು ತೀವ್ರವಾದ ದೃಷ್ಟಿಹೀನತೆ ಇರುವ ಮಕ್ಕಳು ಹೆಚ್ಚುವರಿ ವಿಕಲಾಂಗತೆಗಳನ್ನು ಹೊಂದಿರುವ ಸಾಧ್ಯತೆ ಹೆಚ್ಚು. ಹೀಗೆ ಈ ಒಂದು ವಿಧವಾದ ಅಂಗವಿಕಲತೆಯ ಬಗ್ಗೆ ನಾವು ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಮೀಪದ ಜಿಲ್ಲಾ ಆಸ್ಪತ್ರೆ ಆಗಲಿ, ತಾಲೂಕು ಆಸ್ಪತ್ರೆಯಲ್ಲಿ ತಾವು ಸಂಪರ್ಕಿಸಿ ತಮಗೆ, ತಮ್ಮ ಮಗುವಿಗೆ ಮತ್ತು ತಮ್ಮ ದೃಷ್ಟಿ ಹೀನತೆಗೆ ಅಂಗವಿಕಲತೆ ಪ್ರಮಾಣ ಪತ್ರವನ್ನು ಪಡೆಯಬಹುದು ಅಂತ ತಿಳಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿಯನ್ನು ಅಂತರ್ಜಾಲದಿಂದ ಪಡೆದು ತಮಗೆ ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.